ಆತ್ಮೀಯ ರೈತ ಬಾಂಧವರೇ, ನಾನು ನಿಮ್ಮ Sanjana ಟ್ರೇಡರ್ಸ್ ಮಂಜುನಾಥ್. ಇವತ್ತು ನಾನು ಶಿಕ್ ಶಿವಮೊಗ್ಗ ಜಿಲ್ಲೆ ಶಿಕಾರಿಪುರ ತಾಲೂಕು ಈ ಕಣಸೋಗಿ ಅಂತಕ್ಕಂಥ ಗ್ರಾಮ ಬರ್ತದೆ, ಇಲ್ಲಿದ್ದೀನಿ. ನೋಡಿ, ಈ ತೋಟದಲ್ಲಿ ಬಹುಮುಖ್ಯವಾಗಿ ಏನು ಹೋಳಿ ಮಾಡಿ ತೆಗೆದು ಏನು ಅಡಿಕೆಯನ್ನು ನಡ್ತಿರಲ್ಲ ಅವರಿಗೆ ತುಂಬ ಉಪಯುಕ್ತ ಮಾಹಿತಿ ಇರ್ತದೆ. ಇದರಲ್ಲೆಲ್ಲ ನೀಟಾಗಿ ತೋರಿಸಿ ಹೇಳ್ತಾ ಹೋಗ್ತೀನಿ, ನೋಡ್ತಾ ಹೋಗಿ. ಓಕೆ, ನೋಡಿ, ಈ ವಿಡಿಯೋದಲ್ಲಿ ಕಾಣ್ತದೆ ಹಿಂಗೆ ಇದು ಡ್ರೈನೇಜ್ ಮೇನ್ ಹೆಗ್ಗಾಣಿ, ಇದೆಲ್ಲ ಇದೆಲ್ಲ ನೀರು ಬರೋದು. ಇದು ಹಿಂಗೆ ಹಚ್ಚಿರೋದು ಕಾಲುವೆ ತೆಗೆದ್ಬಿಟ್ಟು ಹೋಳಿ ಮಾಡಿ ಹಚ್ಚೋದು ಅಂತ ಕರೀತಾರೆ ಇಲ್ಲಿ ಮಲೆನಾಡಲ್ಲಿ. ಸೊ ಇದರ ಎಲ್ಲ ಹಳದಿ ಕಲರ್ ಎಲೆಗಳು ಭಾಳಷ್ಟು ಕಾಣ್ತಾ ಇದ್ದಾವೆ ನಿಮಗೆ. ಅದು ಕಾರಣ ಏನಂತಲೂ ಹೇಳ್ತೀನಿ. ಮತ್ತು ಕೆಲವು ಗಿಡಗಳು ಏನಾಗಿದ್ದಾವೆ, ದೊಡ್ಡ ದೊಡ್ಡದಾಗಿ ಕಾಣ್ತಾ ಇದ್ದಾವೆ, ಕೆಲವು ಗಿಡಗಳು ಸಣ್ಣದಾಗಿದ್ದಾವೆ. ಮತ್ತೆ ಏನು ಮಾಡಿದ್ದಾರೆ, ಇದನ್ನು ರೀಪ್ಲಾಂಟೇಷನ್ ಕೆಲವು ಸತಿ ಮಳೆಗಾಲದಲ್ಲಿ ಹೋಗಿರೋ ಗಿಡಗಳು ಮಾಡಿದ್ದಾರೆ, ಅದನ್ನು ತೋರಿಸಿ ಹೇಳ್ತೀನಿ ನಿಮ್ಗೆ. ನೋಡಿ, ಹಿಂಗೆಲ್ಲ ಕಾಣ್ತೈತೆ ಹಿಂಗೆ. ಸೊ ಇಲ್ಲಿ ನೋಡಿ, ಇಲ್ಲಿ ಈ ಸಾಲಲ್ಲಿ ಈ ಮಧ್ಯದಲ್ಲಿರ್ತಕ್ಕಂಥದ್ದು ಎತ್ತರ ಕಾಣ್ತದೆ ನಿಮಗೆ ಈ ಗಿಡ. ಅಂದರೆ ಆ ಕಾಲುವೆಯಿಂದ ಇದು ಮೇನ್ ರೋಡಲ್ಲಿ ಐತೆ, ಎತ್ತರ ಇದ್ದಾವೆ. ಈ ರೋಡಲ್ಲಿರೋ ಆಲ್ಮೋಸ್ಟ್ ಅಲ್ಲಿ ಎಲ್ಲ ಗಿಡಗಳು ಎತ್ತರ ಎತ್ತರ ಕಾಣ್ತಾ ಇದ್ದಾವೆ ನಿಮಗೆ, ಕಣ್ಣಿಗೆ ಕಾಣ್ತದೆ. ಒಂದೇ ಟೈಮಲ್ಲಿ ಹಚ್ಚಿರೋದು ಇದು. ಬಹುಶಃ ಇದು ಒಂದೂವರೆ ವರ್ಷದ ಅಡಿಕೆ ತೋಟ, ಒಂದೂವರೆ ವರ್ಷನೂ ಆಗಿಲ್ಲ ಅನಿಸ್ತದೆ ನನಗೆ. ಅಲ್ಲಿ ಒಂದು ಅಡಿಕೆ ತೋಟ ಇದು ಕರೆಕ್ಟ್ ಒಂದು ವರ್ಷ ಆಗಿ, ಒಂದೂವರೆ ವರ್ಷ ಆಗಿಲ್ಲ. ಈ ಬೇಸಿಗೆ ಬಂದರೆ ಒಂದು ವರ್ಷ ಆಗ್ತದೆ ಎಕ್ಸಾಕ್ಟ್ಲಿ. ಒಂದು ಏಳೆಂಟು ತಿಂಗಳು ಅಡಿಕೆ ತೋಟ ಅಂದರೆ ತಪ್ಪಾಗ್ಲಿಕ್ಕಿಲ್ಲ ಇದು. ಸೊ ಏನು ಡಿಫ್ರೆನ್ಷಿಯೇಷನ್ ಅಂತಂದರೆ ನೋಡಿ, ಇಲ್ಲಿ ಸೂರ್ಯನ ಕಿರಣ ಬಿದ್ದು ಬಿದ್ದು ಇದೆಲ್ಲ ಏನಾಗೈತೆ, ಫುಲ್ಲು ಶೇಡಿಂಗ್ ಆಗ್ತೈತೆ. ಇಲ್ಲಿ ಕಾಣ್ತೈತೆ ನಿಮಗೆ, ಇದು ಸೂರ್ಯನ ಕಿರಣ ಈಗ ಬಿದ್ದು ಶೇಡಿಂಗ್ ಆಗ್ತಾ ಇರೋದು ಬಿಸಿಲೆಲ್ಲ. ಸೊ ಈ ಗಿಡಗಳು ದೊಡ್ಡಕ್ಕಿದಾವೆ. ಮತ್ತು ಇಲ್ಲಿ ಬ್ಲ್ಯಾಕ್ ಫಂಗಸ್ ಎಲ್ಲ ಇದೆ, ಇಲ್ಲಿ ಎಲೆಗಳ ಮೇಲೆ ಕಾಣ್ತೈತೆ ನಿಮಗೆ, ಎಲೆಗಳ ಮೇಲೆ ಬ್ಲ್ಯಾಕ್ ಫಂಗಸ್ ಆಗಿರೋದು. ಇವೆಲ್ಲ ಕಾರಣ ಕೊಟ್ಟು ಹೇಳ್ತಾ ಹೋಗ್ತೀನಿ ನಿಮ್ಗೆ, ಯಾಕೆ ಹಿಂಗಾಗೈತೆ, ಏನು ಬಿಟ್ಟತೆ ಅನ್ನೋದು. ನೋಡಿ, ಇಲ್ಲಿ ಸುಳಿಯಲ್ಲಿ ಕೂಡ ಏನಿಲ್ಲ. ಇಲ್ಲಿ ಕೆರೆದು ಕೆರೆದು ತಿಂದೈತೆ ಇಲ್ಲೆಲ್ಲ, ಇಲ್ಲೆಲ್ಲ ಎಲೆ ಕಾಣ್ತೈತೆ ನಿಮಗೆ ಎಲೆ. ಇದು ನೋಡಿ, ಇದು ರೋಗನೇ, ಇದು ಇದೆಲ್ಲ ಶೇಡಿಂಗ್ ಆಗಿರೋದು, ಇದು ಕೆರೆತಿನ, ಇದು ರೋಗನೇ. ಇಲ್ಲಿ ಹಿಂಗೆ ಇರ್ತದೆ, ಯಾಕೆ ಹಿಂಗೆ ಆಗ್ತದೆ ಅನ್ನೋದ್ರ ಬಗ್ಗೆ ಮಾತಾಡೋಣ. ಮತ್ತು ಈ ಹೋಳಿ ಮೇಲೆ ಫುಲ್ಲು ಎಷ್ಟು ಕಳೆ ಬೆಳೆದಿತ್ತಂತ ನಿಮಗೆ ಕಾಣ್ತತೆ ನೋಡಿ. ಇದು ಗಿಡ ಇಲ್ಲಿ ಕಾಣ್ತದೆ ನಿಮಗೆ, ಸಣ್ಣ ಗಿಡ ಇದು. ಇದು ನೋಡಿ, ಇದ್ರಾಗೆ ಸ್ವಲ್ಪ ದೊಡ್ಡ ಗಿಡ. ನೆಕ್ಸ್ಟ್ ಈ ಹೋಳಿ ಮೇಲೆ ಹುಲ್ಲು ಇದೆಲ್ಲ ಕರಿಕಿ ಬೆಳೆದ್ಬಿಟ್ಟತೆ. ಈ ಕರಿಕಿ ಆಲ್ಮೋಸ್ಟ್ ಅಲ್ಲಿ ಈ ಕರಿಕಿ ಏನಂತ ಕರಿತಿಲ್ಲ, ಗರಿಕೆ ಗರಿಕೆ ಹುಲ್ಲು, ಹುಲ್ಲಿನ ಜಾತಿಗೆ ಸಂಬಂಧಪಟ್ಟಿರೋದು. ನೀವು ರೌಂಡ್ ಅಪ್ಪು ಅಥವಾ ಗ್ಲೈಪಾಸೆಟ್ ಫಾರ್ಟಿ ಒನ್ನು ಅಥವಾ ಸೆವೆಂಟಿ ಒನ್ ಅಮೋನಿಯಂ ಗ್ಲೈಫಾರ್ ಸೆವೆಂಟಿ ಒನ್ ಸಿಂಪಡಣೆ ಮಾಡ್ತಿರಲ್ಲ, ಇದು ಭಾಳಷ್ಟು ದಪ್ಪವಾಗಿ ಬೆಳೆದ್ಬಿಟ್ರೆ ಅದಕ್ಕೆ ತಾಕದೇ ಇಲ್ಲ, ಸಾಯೋದೇ ಇಲ್ಲ. ನೋಡಿ, ಇದು ಸತ್ತಂಗೆ ಮಾಡಿ ಮತ್ತೆ ಚಿಗುರ್ತೈತೆ, ನಿಮಗೆ ಕಣ್ಣಿಗೆ ಕಾಣ್ತೈತೆ ಇಲ್ಲಿ ನೋಡಿ, ಸತ್ತಂಗೆ ಮಾಡಿ ಮತ್ತೆ ಚಿಗುರ್ತೈತೆ. ಯಾಕಂದರೆ ದಪ್ಪ ಬೆಳೆದು ಬಿಡ್ತೈತೆ, ಇದಕ್ಕೆ ಆ ಡೋಸೇಜ್ ಸಾಕಾಗಲ್ಲ, ಮತ್ತೆ ಬೆಳೆದು ಬಿಡ್ತದೆ. ಇಂಥದ್ರಲ್ಲಿ ನೀವು ಡಬಲ್ ಡೋಸೇಜ್ ಮಾಡ್ಕೊಂಡು ಹೆಂಗೆ ಹೊಡಿತೀರೋ ನನಗೆ ಅಷ್ಟು ಅನುಭವ ಇಲ್ಲ. ಯಾಕಂದರೆ ಇದು ಎಷ್ಟು ಪ್ರಮಾಣದಾಗ ಇರ್ತದೆ ಏನು ಅದನ್ನು ಬಳಕೆ ಮಾಡಿದ್ರೆ ಮಾತ್ರ ಗೊತ್ತಾಗ್ತದೆ. ನೋಡಿ, ಇದನ್ನ ಹದಿನೈದು ಇಪ್ಪತ್ತು ದಿನಕ್ಕೆ ಮತ್ತೆ ಚಿಗುರು ಬಿಡ್ತತೆ. ಈ ಪ್ಯಾರಾಕೋಟ್ ಡೈಕ್ಲೋರೈಡ್ ಇರುತ್ತಲ್ಲ, ಇಂಥ ಸಂದರ್ಭದಲ್ಲಿ ಅದನ್ನು ಹೊಡೆದ್ಬಿಟ್ಟು ಒಂದು ರೌಂಡ್ ಎಲ್ಲ ಸಾಯಿಸಿ ಆಮೇಲೆ ನೀವು ಸೆವೆಂಟಿ ಒನ್ನು ಅಂದರೆ ಅಥವಾ ಫಾರ್ಟಿ ಒನ್ ಪರ್ಸೆಂಟ್ ಇರೋದನ್ನು ಸಿಂಪಡಣೆ ಮಾಡಿದರೆ ಅದು ತುಂಬ ಒಳ್ಳೆಯದು. ಈಗ ಅದು ಕಳೆಗಳ ಬಗ್ಗೆ ಕಾಣ್ತು ಹೇಳಿದೆ ನಾನು. ಇದೇ ಕಳೆಗಳು ಏನು ಮಾಡಿದಾವೆ ಅಂತ ಅಂದರೆ ಇಲ್ಲಿ ತೋರಿಸಿ ಹೇಳ್ತೀನಿ. ಕಳೆಗಳಿದ್ದರೆ ಈ ಸುಳಿ ತಿಗಣೆ ಅಂತ ಕರಿತೀವಿ ನಾವು. ಆಲ್ಮೋಸ್ಟ್ ಆಲ್ ಸುಳಿ ತಿಗಣೆಗಳು ಈ ಗಿಡದಲ್ಲಿ ಇರ್ತವೆ. ಇಲ್ಲಿ ತೋರಿಸಿದ್ನಲ್ಲ, ಇದು ಇದು ಬ್ಲ್ಯಾಕ್ ಫಂಗಸ್ ಆಗಿರೋದು. ನೆಕ್ಸ್ಟು ಈ ಸುಳಿ ತಿಗಣೆಗಳು ಇರ್ತಾವಲ್ಲ, ಸುಳಿ ತಿಗಣೆ ಇರ್ತಕ್ಕಂಥದ್ದು ಹಿಂಗೆ ಕೆರೆದು ಬಿಟ್ಟು ಎಲ್ಲ ತಿಂತತೆ. ಹಿಂಗೆ ಸುಳಿ ಇದ್ದಾಗ ಹಿಂಗೆ ಇದೆಲ್ಲ ಹಿಂಗೆ ಕೆರೆದು ತಿಂದರೆ ನಂಗೆ ಕಾಣ್ತದೆ. ಹಿಂಗೆ ಕೆರೆದು ತಿಂದಾಗ ಪತ್ರ ಹರಿತಿದ್ರೆ ಹೋಗ್ಬಿಡ್ತತೆ. ಆವಾಗ ಎಲೆಗಳು ಬಿಚ್ಕೊಂಡಾಗೆ ಆ ಪತ್ರ ಹರಿತಾ ಇರಲ್ಲ ಅಂದರೆ, ಹಸಿರು ವ್ಯಾಪಾರ ಇರಲ್ಲ ಅಂದರೆ ಅದೆಲ್ಲ ಒಣಗಿಬಿಡ್ತತೆ. ಮತ್ತು ಇದು ಮಳೆಗಾಲದಲ್ಲಿ ಹಿಂಗೆಲ್ಲ ಅದೆಲ್ಲ ಕೊಳ್ತು ಗರಿಗಳೆಲ್ಲ ಒಣಗಿ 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 ಬ್ಲ್ಯಾಕ್ ಫಂಗಸ್ ಥರ ಏನಾಗ್ತದೆ, ಕನ್ವರ್ಟ್ ಆಗ್ತದೆ ಗಿಡ. ಇದೇ ರೀತಿ ರೋಗಕ್ಕೆ ತೀವ್ರತೆ ಆಗಿರ್ತಕ್ಕಂಥ ಗಿಡಗಳು ಸಾಯುವ ಹಂತವನ್ನು ಕೂಡ ತಲುಪ್ತವೆ. ಅದನ್ನು ನಾವು ಗಮನಿಸ್ಬೋದು ಬೇರೆ ಗಿಡಗಳಲ್ಲಿ. ನೋಡಿ, ಇದು ದಪ್ಪ ಇದೆ. ನಾನು ಹೇಳ್ತಾ ಇದ್ದೆ ಆವಾಗಲೇ ಏನು ವಿಡಿಯೋದಲ್ಲಿ, ಇದು ಯಾಕೆ ಇದು ಗಿಡಗಳು ದೊಡ್ಡಕ್ಕಿದಾವೆ, ಇವು ಯಾಕೆ ಸಣ್ಣಕ್ಕಿದಾವೆ ಅಂತ. ನೋಡಿ, ಇಲ್ಲಿ ಹೋಳಿ ಮಾಡಿ ಹಚ್ಚೋದ್ರಿಂದ ಏನಾಗ್ತೈತೆ, ವಿಪರೀತ ಮಳೆಗಾಲ ಇದು ಮಲೆನಾಡು ಈಗ ಆಗಿರೋದ್ರಿಂದ ಈ ವರ್ಷ ವಿಪರೀತ ಮಳೆಗಾಲ ಆಗ್ಬಿಡ್ತು. ನೀರು ನಿಂತ್ಕೊಂಡ್ಬಿಡ್ತು, ಇದರಲ್ಲೆಲ್ಲ ನೀರು ನಿಂತ್ಕೊಂಡ್ಬಿಡ್ತು. ಅವಾಗ ಏನಾಗ್ತತೆ, ಇದು ಆಸಿಡ್ ಜಾಸ್ತಿ ಆಗಿ ಭೂಮಿಯಲ್ಲಿ ಇದು ಆ ನ್ಯೂಟ್ರಿಷನ್ ತಗೊಳಕ್ಕೆ ಗಿಡಕ್ಕೆ ಆಗೋದೇ ಇಲ್ಲ, ಆಸ್ಪದ ಆಗಲ್ಲ. ಆವಾಗ ಏನಾಗ್ತತೆ, ಇದು ಒಣಗಿ ಅಂದರೆ ನ್ಯೂಟ್ರಿಯೆಂಟ್ಸ್ ತಗೊಳಕ್ಕಾಗಲ್ಲ ಅಂತ ಅಂದರೆ ಇದೆಲ್ಲ ಮತ್ತೆ ಬಿಳಿ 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 ಎಲೆ ಎಲೆ ಎಲೆಗಳು ಏನಾಗ್ತವೆ, ಬಿಳ್ಚಿ ಬಿಳ್ಚಿ ಬಂದ್ಬಿಡ್ತದೆ. ಫುಲ್ ಎಲ್ಲ ಹಳದಿ ಕಲರ್ ಆಗಿ ಅದು ಕನ್ವರ್ಟ್ ಆಗ್ಬಿಡ್ತದೆ. ಬಟ್ ಇಲ್ಲಿ ಎತ್ತರದಲ್ಲಿರ್ತಕ್ಕಂಥ ಪ್ರದೇಶದಲ್ಲಿ ಯಾವುದೇ ಜೌಗ ಆಗಲಿಲ್ಲ, ಏನಿಲ್ಲ. ಅದೇನಾಯಿತು ಅಂತ ಅಂದರೆ ಚೆನ್ನಾಗಿ ಗಿಡಗಳು ಬೆಳೆದವು ಅಷ್ಟೇ ಡಿಫ್ರೆನ್ಸಿಯೇಷನ್. ಕೆಳಗಡೆ ಯಾಕೆ ಕುಬ್ಜ ಬೆಳೆದವೆ, ಮೇಲ್ಗಡೆದು ಯಾಕೆ ಹೈಟ್ ಬೆಳೆದವೆ ಅನ್ನೋದಕ್ಕೆ. ಈ ಹೋಳಿ ಮಾಡ್ತಕ್ಕಂತಹ ಮೆಥಡು ಇದು ಹಿಂಗೆ, ಇದು ಅದೇ ಜೌಗಾಗೋದಕ್ಕೆ ಗಿಡಗಳು ಹೇಳಲ್ಲ, ನ್ಯೂಟ್ರಿಯೆಂಟ್ಸ್ ಅದಕ್ಕೆ ಸಪ್ಲೈ ಆಗಲ್ಲ. ಅದೇನಾಗ್ತತೆ ಅಂತಂದರೆ ಮೇಲ್ಗಡೆ ಎಳೆ ಹೇಳಲ್ಲ. ನೋಡಿ, ಇಲ್ಲಿ ಏನಾಗ್ತದೆ, ಇದೆಲ್ಲ ಸ್ವಲ್ಪ ಶೇಡಿಂಗ್ ಥರ ಕಾಣ್ತೈತೆ. ಇದು ಸೂರ್ಯನ ಬೆಳಕು ಸರಿಯಾಗಿ ಬೀಳ್ತತ್ತಲ್ಲ, ಈಗ ಈಗ ಬಿದ್ದಾಗ ಏನಾಗ್ತತಿ, ಈಗ ಮದ್ದಿಗಿದ್ರಲ್ಲಿ ತುಂಬ ಕಳೆ ಇರ್ತತೆ, ಆವಾಗ ಸೂರ್ಯನ ಬೆಳಕು ಅಷ್ಟು ಬೀಳಲ್ಲ, ಅದು ಆವಾಗ ಅಷ್ಟು ಅಂದರೆ ಹಸಿರು ಇರ್ತದೆ. ಈ ಬೆಳಕು ಒಮ್ಮಿಗ್ಲೇ ಇದ್ರ ಮೇಲೆ ಬೀಳಿಕತ್ತು ಅಂತ ಅಂದರೆ ಇದು ಸ್ವಲ್ಪ ಆಕ್ಟಿವಿಟಿ ಕಡಿಮೆಯಾಗಿ ಏನಾಗ್ತದೆ, ಇನ್ನಿಷ್ಟು ಒಣಗಕತ್ತು ಬಿಡ್ತತೆ ರಿಫ್ಲೆಕ್ಟ್ ಆಗೋದ್ರಿಂದ. ಸೊ ನೀರು ಚೆನ್ನಾಗಿ ಇಂಥ ಇಂಥ ಸಂದರ್ಭದಲ್ಲಿ ನೀವು ಇದಕ್ಕೆ ಹೆಂಗೆ ಹತೋಟಿ ಮಾಡ್ಬೋದು, ಹೇಳ್ತಾ ಹೋಗ್ತೀನಿ. ಮತ್ತು ಅದ್ರ ಜೊತೆಗೆ ನ್ಯೂಟ್ರಿಯೆಂಟ್ಸ್ ಪ್ರಾಬ್ಲಮ್ ಅಂತ ಅಂದರೆ ನಿಮ್ಮ ಕಣ್ಣಿದ್ರಿಗೆ ತೋರಿಸಿ ಹೇಳೋದು ಅಂತ ಅಂದರೆ ನೋಡೋಣ, ಕಣ್ಣಿದ್ರಿಗೆ ತೋರಿಸಿ ಹೇಳ್ತಾ ಹೋಗೋಣ. ನ್ಯೂಟ್ರಿಯೆಂಟ್ಸ್ ಅಂತಂದರೆ ಅದೇ ಸಾರಜನಕ, ರಂಜಕ, potash, zinc, boron, iron, manganese, molybdenum, copper ಇಂಥ ಸತ್ವಗಳು ಕಡಿಮೆ ಆದಾಗ ಹಿಂಗಾಗ್ತತೆ. ಇದು ಕೂಡ ನೋಡಿ ಇಲ್ಲಿ ಎಲ್ಲ ಹಿಂಗಾಗ್ಬಿಟ್ಟದೆ ಹಳದಿ ಕಲರು. ಈ ಚಿಕ್ಕಿ ಚಿಕ್ಕಿ ಆಗಿರೋದು ಆಲ್ಮೋಸ್ಟ್ ಅಲ್ಲೂ ಕೆಲವು ಸರಿ ರೆಡ್ಮೇಟ್ಸಿಂದನೂ ಆಗಿರ್ತತೆ. ಇದರಲ್ಲೆಲ್ಲ ರೆಡ್ಮೇಟ್ಸ್ ಆಲ್ಮೋಸ್ಟ್ ಅಲ್ಲಿ ಹೋಗಿತ್ತು ಅಂತ ಅನ್ಕೊಂತೀನಿ. ಮೋಸ್ಟ್ಲಿ ಔಷಧಿ ಹೊಡೆದಿರ್ಬೇಕು ಇದಕ್ಕೆ. ನೋಡಿ ಹಿಂಗೆ ಎಳ್ಕಂದ್ರೆ ಬರ್ತಿತ್ತು, ಎಲ್ಲ ಹೋಗೈತಿ ಇದು. ಸೊ ಅದು ಸಹಿತ ಅಟ್ಯಾಕ್ ಆಗೈತಿ ಇದಕ್ಕೆ. ಹಳದಿ ಕಲರ್ ಹಾಕೋಣ ನೋಡಿ, ಅಲ್ಲಿ ಫುಲ್ಲು ಜೋಗ್ ಆಗ್ತದೆ, ನಿಂತ್ಕೊಂಡ್ಬಿಟ್ಟತೆ. ನೋಡಿ ಇಲ್ಲಿ ಕಾಣ್ತದೆ ಫುಲ್ಲು ಇದೆಲ್ಲ ನೀರು ನಿಂತ್ಬಿಟ್ಟತೆ ಮಳೆಗಾಲದಲ್ಲೆಲ್ಲ. ಅದಕ್ಕೆ ಇದಕ್ಕೆ ಎದ್ದು ಬರೋದಕ್ಕೆ ಆಗ್ತಾನೆ ಇಲ್ಲ ಗಿಡಗಳು. ಆಸಿಡ್ ಜಾಸ್ತಿ ಆಗಿ ಪಿ ಎಚ್ ವ್ಯಾಲ್ಯೂ ಏನಾಗ್ತತೆ ಆರು ಪಾಯಿಂಟ್ ಐದು ಇರಬೇಕು, ಇದು ಅದಕ್ಕಿಂತ ಕೆಳ ಬರ್ತದೆ. ಕೆಳಗಂತ ಅಂದರೆ ಒಂದು ಐದು, ನಾಲ್ಕು, ನಾಲ್ಕೂವರೆ ಹಿಂಗೆ ಬಂದ್ಬಿಡ್ತತೆ. ಹಾಗಾಗಿ ಏನಾಗ್ತತೆ ಅಂತಂದರೆ ಗಿಡಗಳು ಹೇಳೋದಿಲ್ಲ. ಇಲ್ಲಿ ನೋಡಿ ಇದು ನ್ಯೂಟ್ರಿಯೆಂಟ್ಸು, ಇದು ತಾಮ್ರದ ಸತ್ವ ಇಲ್ಲ ಅಂತಂದರೆ ಎಲೆಗಳು ಹಿಂಗೆ ಬಿಡ್ತವೆ, ಇದಕ್ಕೆ ಅದು ಕೊರತೆ ಆಗೈತೆ. ಮತ್ತು ಈ ತುದಿಗಿರಿ ಹಿಡ್ಕಂದ್ರೆ ಸುಡ್ತಾ ಐತೆ, ಸುಡ್ತಿರೋ ಕಾಣ್ತೈತೆ, ಪೊಟ್ಯಾಶ್ ಕಡಿಮೆ ಐತೆ ಅಂತ ಹೇಳ್ತತೆ. ಆಲ್ಮೋಸ್ಟ್ ಆಲು ನಾನು ನನ್ನ ನಾಲೆಡ್ಜ್ ಪ್ರಕಾರ ನಾನು ಸುಮಾರಷ್ಟು ಎಡ ಅಡಿಕೆ ತೋಟಗಳನ್ನು ನೋಡಿದ್ದೀನಿ. ಮತ್ತು ಅವುಗಳಲ್ಲಿ ಈ ಗೊಚ್ಚು ನೆಲದಾಗ ಇರ್ತತಲ್ಲ, ಗ್ರಾವೆಲ್ ಮಣ್ಣು ಗೊಚ್ಚು ನೆಲ, ಇದ್ರಲ್ಲಿ ಪೊಟ್ಯಾಶ್ ತುಂಬ ಕಡಿಮೆ ಇರ್ತದೆ. ನೀವು ರೈತ ಬಾಂಧವರು ಇಂತಹ ಗಿಡಗಳಿಗೆ ಪೊಟ್ಯಾಶನ್ನು ಹೆಚ್ಚು ಕೊಡೋದು ಒಳ್ಳೆಯದು. ಮಣ್ಣು ಪರೀಕ್ಷೆ ಮಾಡಿಕೊಟ್ರೆ ತುಂಬಾ ಒಳ್ಳೆಯದು. ನೋಡಿ ಇಲ್ಲಿ ಗಿಡ ಹಾಗೆ ಹೇಳ್ತದೆ, ಇದು ಸಹಿತ ತಾಮ್ರ ಸತ್ವ ಕಡಿಮೆ ಆಗಿ ಬಿಚ್ಕೊಳಕ್ಕೆ ಇದೆ ಇಲ್ಲ, ಈಗ ಬಿಚ್ಕೊಂಡತೆ, ಪೊಟ್ಯಾಶ್ ಸಿಂಪ್ಟಮ್ಸ್ ಕಾಣ್ತೈತೆ. ಸೊ ಓವರಾಲ್ ಆಗಿ ಇದರಲ್ಲಿ ಆಸಿಡ್ ಜಾಸ್ತಿ ಆಗಿರೋದ್ರಿಂದ ಅಲ್ಯೂಮಿನಿಯಂ ಆಕ್ಸೈಡು, ಮೆಗ್ನೀಸ್ ಅಂತೂ ಮ್ಯಾಂಗ್ನೀಸ್ ಆಕ್ಸೈಡ್ ಇದೆಯಲ್ಲ, ಅವು ಜಾಸ್ತಿ ಆಗಿಬಿಟ್ಟು ಮೆಗ್ನೀಷಿಯಮ್ ಇರ್ತಕ್ಕಂಥ ಕಂಟೆಂಟ್ ಕಡಿಮೆ ಆಗ್ತದೆ, ಕ್ಯಾಲ್ಸಿಯಂ ಇರೋ ಕಂಟೆಂಟ್ ಕಡಿಮೆ ಆಗ್ತದೆ. ಆವಾಗ ಹಿಂಗೆ ಹಳದಿ ಕಲರಿಗೆ ಬಂದ್ಬಿಡ್ತವೆ. ನೀವು ಅದಕ್ಕೆ ಒಂದು ವರ್ಷದ ಗಿಡಗಳಿಗೆ ನೀವು ಥರ್ಡ್ ಬೈ ಫೋರ್ ಆ ರೀತಿಯಲ್ಲಿ ನೀವು ಏನು ಮೂರನೇ ನಾಲ್ಕನೇ ಮೂರರಷ್ಟು ಏನು ರಾಸಾಯನಿಕ ಗೊಬ್ಬರವನ್ನು ನೀವು ಕೊಡಬೇಕಾಗ್ತದೆ. ಹಾಗಾದ್ರೆ ರಾಸಾಯನಿಕ ಗೊಬ್ಬರ ಸಾರಜನಕ ನೂರು ಗ್ರಾಮು ಪ್ರತಿ ವರ್ಷಕ್ಕೆ, ರಂಜಕ ನಲವತ್ತು ಗ್ರಾಮು, ನೂರ ನಲವತ್ತು ಗ್ರಾಮು ಮೊರೇಟಾ ಪೊಟ್ಯಾಶು ನೀವು ಮೂರು ವರ್ಷದ ಮೇಲ್ಪಟ್ಟ ಗಿಡಗಳಿಗೆ ಈ ಪ್ರಮಾಣದಲ್ಲೇ ಕೊಡಬೇಕಾಗ್ತದೆ. ಅದನ್ನು ಬಿಟ್ಟು ನೀವು ಎರಡು ವರ್ಷದ ಗಿಡ ಅಂದರೆ ಅದು ಡಿವೈಡ್ ಬೈ ಟೂ ಮಾಡಿ, ಒಂದು ವರ್ಷದ ಗಿಡ ಅಂತ ಅಂದರೆ ಡಿವೈಡ್ ಬೈ ತ್ರೀ ಮಾಡಿ, ಆ ರೇಷಿಯೋವನ್ನು, ಆ ಅನುಪಾತವನ್ನು, ಆವಾಗ ಇದೆಲ್ಲ ಸರಿ ಹೋಗ್ತದೆ. ನೋಡಿ ಇಲ್ಲಿ ಜೌಗ್ ಆಗದೆ ಇರೋ ಗಿಡಗಳು ಏನಾಗಿದ್ದಾವೆ, ಹಚ್ಚ ಹಸಿರಿದ್ದಾವೆ, ಫುಲ್ಲು ನೀರು ನಿಂತ್ಕೊಂಡು ಅಲ್ಲೇ ಇದಾಗಿರೋ ಗಿಡಗಳು ಅವು ಚೇತರಿಸ್ಕೊಂಡಿಲ್ಲ, ಹಿಂಗೆಲ್ಲ ಆಗ್ತದೆ. ಹೊಸದಾಗಿ ತೋಟ ಮಾಡೋರಿಗೆ ಇದೆಲ್ಲ ತುಂಬ ಅನುಕೂಲಕರ ಮಾಹಿತಿ ಅಂತ ನಾನು ಅಂದ್ಕೊಳ್ತೀನಿ. ಸೊ ಹೆಚ್ಚಿನ ವಿಡಿಯೋಗಳ ಮಾಹಿತಿಗಾಗಿ ನನ್ನ ನಂಬರ್ ಇರ್ತದೆ, ಸಂಪರ್ಕಿಸಿ, ಅಗತ್ಯ ಇದ್ದರೆ ಸಂಪರ್ಕಿಸಿ. ಹೆಚ್ಚಿನ ಮಾಹಿತಿ ವಿಡಿಯೋನ ನೋಡಿ, ಸುಮಾರಷ್ಟು ವಿಡಿಯೋಗಳು ಮಾಡಾಕಿದ್ದೀನಿ, ಒಳ್ಳೆಯದು. ಮತ್ತು ಇವ್ರೇನು ಮಾಡಿದ್ದಾರೆ ನೋಡಿ, ಇಲ್ಲಿ ಎರಡು ಒಂದು ಎರಡು ವರ್ಷದ ಗಿಡ ಅಂತ ಅನಿಸ್ತದೆ. ಎರಡು ವರ್ಷದ ಗಿಡಗಳು ತೊಗೊಂಬಂದ್ಬಿಟ್ಟಿದ್ದಾರೆ. ಯಾಕಂದರೆ ಆ ಹಾಳಾಗಿರೋ ಗಿಡಗಳು ಅದ್ರ ಈಕ್ವಲೆಂಟ್ ಹೈಟ್ ಬರಲಿ ಅನ್ನೋ ಉದ್ದೇಶಕ್ಕೆ ತೊಗೊಂಬಂದು ಹಾಕಿದರೆ ಒಳ್ಳೆಯದು. ತೊಂದರೆ ಇಲ್ಲ, ಮಾಡಿ, ಗೊತ್ತು ನಿಮಗೆ ಒಳ್ಳೇದಾಗ್ತದೆ. ಸೊ ಈ ವಿಡಿಯೋದಲ್ಲಿ ಇಷ್ಟು ಮಾಹಿತಿ ಸಿಕ್ತು ಅಂತ ತಿಳ್ಕೊಂತೀನಿ. ಧನ್ಯವಾದಗಳೊಂದಿಗೆ ನಿಮ್ಮ Sanjana agro traders Manjunath.